ಮಾಡಿದ್ವಿ. ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಬೇಕು ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಂದ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ಇದೇ ಬರುತ್ತಾಗ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದ್ರು ಅವ್ರು, ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೆಯುದಿಲ್ಲ ಅಂತ ನನಗಂದ್ರು ಅವ್ರು. ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರತ್ತನ್ನ ಅವ್ರಿಗೆ. ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನಮ್ಮ ಹುಕ್ಕೇರಾಗ ನಡೆಯುದಿಲ್ಲ. ಯಾಕಂದ್ರೆ ಏನಾಗೈತ್ರಿ, ಈ ವಾಟ್ಸಪ್ಪು ಫೇಸ್ಬುಕ್ಕು ಖಾಲಿ ಇರ್ತಾರೆ, ಅವ್ರು 4 ಲೈನ್ ಟೈಪ್ ಮಾಡ್ತಾರೋ ಏನಾರು ಬಿಟ್ಟು ಬಿಡ್ತಾರೆ. ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೆದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರು. ಅಂದ್ರೆ ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಂತಾನೆ. ಇಲ್ಲ ಅಂದ್ರೆ ಅವ್ರು ಯಾವ ಅರ್ಥದಾಗ ಗೊತ್ತು ನಿಮಗೆ ಹೇಳ್ತೀನಿ. ಗೋಕಾಕ್ ಸ್ಟೈಲು, ನಮ್ಮ ಮೂಡಲಗಿ ಸ್ಟೈಲು, ಅರ್ಬನ್ ಸ್ಟೈಲ್ ಏನಂತ ಹೇಳ್ತೀನಿ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ಇಲ್ಲಿ ತನ್ನಿ ಅಂದ್ರೆ ಇವ್ರು ತಡಿಯೋದಿಲ್ಲ ಏನ್ರಿ? ಹೆಂಗತ್ತಂದ್ರೆ ಅವ್ರ ಹೆಂಗತ್ತಂದ್ರೆ ನಾ ಹೇಳಿ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಾ ಮದುವೆಗೆ ರೊಕ್ಕ ಕೊಡ್ತನು, ಇವ್ರು ಕೊಡ್ತಾರೋ ಕೇಳಿ. ದವಾಖಾನಿಗೆ ರೊಕ್ಕ ಕೊಡ್ತನು, ಇವ್ರು ಕೊಡ್ತಾರೋ ಕೇಳಿ. ಜಾತ್ರೆ ಮಾಡಕ್ಕೆ ರೊಕ್ಕ ಕೊಡ್ತನು, ಕೊಡ್ತಾರೆ ಕೇಳಿ. ದವಾಖಾನೆ, ಸಾಲಿ ಬಂದರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತ ಹೇಳಿ. ನಾ ಈ ಸ್ಟೈಲ್ ಮಾಡಕ್ಕೆ ಹೋದ್ನಂದ್ರೆ ಆಮೇಲೆ ದೊಡ್ಡ ಫಜೀತಿ ಆಗ್ತೈತೆ. ಮತ್ತು ನೀವೆಲ್ಲ ಬಂದು ಮಾಡಂದ್ರೆ ಬೇಕಾದ್ರೆ ಅದನ್ನು ಮಾಡ್ತೀನಿ. ನೀವೆಲ್ಲ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟ ಇರ್ಲಿ ಇದ್ರೆ ಇದನ್ನ ಇಲೆಕ್ಷನ್ ಬಿಟ್ಟು ಬಿಡೋಣ್ರಿ. DCC bank ಈ ಸಕ್ಕರೆ ಮತ್ತು ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮಾಡ್ತೇನೆ, ನನಗೇನಿಲ್ಲ. ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದು ಆಸ್ತಿ ಮಾರಿಸಿದಾಗ ಅಲ್ಲ ಅಂದ್ರೆ ಇದ್ದಿದ್ದು ಆಸ್ತಿ ಮಾರ್ಕೆಟ್ಸ್ನಾಗ ಕೊಟ್ಟು ಹೋಗ್ತೀನಿ ರೈತರಿಗೆ, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ 2 ಗಂಟೆಗೆ ಕುಂಡ್ತೀನಿ, ನೀವು ರಾತ್ರಿ ಬೆಳಗ್ಗೆ ಬಂದು 6 ಗಂಟೆಗೆ ಬಂದರೂ ಸಿಗ್ತೀನಿ. ಆದ್ರೆ ಮಲಿಗಿನಂದ್ರೆ ಲೇಟಾಗಿ ಹೇಳ್ತೀನಿ, ಮತ್ತು ಅವ್ರಿಗೆ ಅದಕ್ಕೆ ಈಗ ಬೇಕಾದಾಗಿರ್ತೀವ್ರಿ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತನು, ಅಣ್ಣಾ ಸಾಹೇಬ್ ಜೊಲ್ಲೆ ದೇವರು ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು, ನೀವು ಪರಿವರ್ತನೆ ಮಾಡಿರಿ. ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗಿರ್ತೈತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಇರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೆ, ರಾಜಕಾರಣ ಇರ್ತೈತಿ, ಅವರು ನಮಗೆ ಮಾಡ್ತಾರೆ ಮಾಡೋದು ಅಂದ್ರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ. ಆದ್ರೆ ಎಲ್ಲರೂ ಕೂಡಿ ಕಡೆಗೆ ಏನು ಮಾಡ್ಬೇಕ್ರಿ?